ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಆಕಾಂಕ್ಷಿಯಾಗಿದ್ದ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ ಬಿಜೆಪಿಗೆ ಸೇರಲು ನಿರ್ಧರಿಸಿದ್ದಾರೆ. ಮಡಿಕೇರಿ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಡಾಕ್ಟರ್ ಮಂತ್ರಗೌಡ ಅವರಿಗೆ ಬೆಂಬಲ ವ್ಯಕ್ತಪಡಿಸಿ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಏರ್ಪಡಿಸಿದ್ದ ಕಾಂಗ್ರೆಸ್ ಸಮಾವೇಶದಲ್ಲಿ ಹರಪಳ್ಳಿ ರವೀಂದ್ರ ಅಧಿಕೃತವಾಗಿ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿದ್ದರು. ಸೋಮವಾರಪೇಟೆಯಲ್ಲಿ ನವೆಂಬರ್ ಹದಿನೇಳರಂದು ನಡೆಯುವ ಕಾರ್ಯಕ್ರಮದಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಬಿಜೆಪಿ ಸೇರ್ಪಡೆಗೊಳ್ತಾ ಇದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ, ವಿಧಾನಸಭೆಯ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ, ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಸಮ್ಮುಖದಲ್ಲಿ ಹರಪಳ್ಳಿ ರವೀಂದ್ರ ಬಿಜೆಪಿ ಸೇರ್ಪಡೆಗೊಳ್ತಾ ಇದ್ದಾರೆ.
ಸಮಸ್ತ ಕೊಡಗಿನ ಜನತೆಗೆ ನನ್ನ ನಮಸ್ಕಾರಗಳು. ಇದೇ ತಿಂಗಳು ಹದಿನೇಳನೇ ತಾರೀಕಿನಂದು ನಾನು ಬಿ ಜೆ ಪಿ ಸೇರ್ಪಡೆಯ ಕಾರ್ಯಕ್ರಮ ಜರುಗಲಿದೆ. ಸೋಮವಾರಪೇಟೆಯ ಜೆ ಸಿ ವೇದಿಕೆ, ಸಮಯ ಹನ್ನೊಂದು ಗಂಟೆಗೆ ನಾನು ಬಿ ಜೆ ಪಿಗೆ ಅಧಿಕೃತವಾಗಿ ಸೇರ್ಪಡೆಗೊಳ್ತಾ ಇದ್ದೀನಿ. ನನ್ನ ಬೆಂಬಲಿಗರ ಒಂದು ಒತ್ತಾಯ ಮತ್ತು ರಾಜ್ಯದ ಮುಂಚೂಣಿ ನಾಯಕರು ಕೆಲವರು ನನಗೆ ಬಿ ಜೆ ಪಿಗೆ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಯಾವುದೇ ಆಸೆ ಇಲ್ಲದೆ, ಯಾವುದೇ ಷರತ್ತುಗಳಿಲ್ಲದೆ ಅನ್ಕಂಡೀಷನಲ್ಲಿ ಬಿ ಜೆ ಪಿ ಪಕ್ಷಕ್ಕೆ ಸೇರ್ತಾ ಇದ್ದೀನಿ. ಯಾರೇ ಪಕ್ಷದ ಹೈಕಮಾಂಡಿಂದ ಯಾರಿಗೆ ಇಲ್ಲಿ ಟಿಕೆಟ್ ಕೊಟ್ಟರು ನನ್ನ ಮನಸ್ಸೋ ಇಚ್ಛೆಯಿಂದ ನಾನು ಅವರಿಗೆ ಸಪೋರ್ಟ್ ಮಾಡ್ತೀನಿ. ಅವರ ಗೆಲುವಿಗೆ ಕಾರಣಕ ಗೆಲುವಿನ ಫೈನಲ್ ಹಂತದವರೆಗೂ ಸತತ ಪ್ರಯತ್ನ ಮಾಡ್ತೀವಿ. ಈ ಮಡಿಕೇರಿ ಕಾನ್ಸ್ಟಿಟ್ಯೂನ್ಸಿಲಂತೂ ನೆಕ್ಸ್ಟ್ ಬಿ ಜೆ ಪಿ ಬರುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಮುಂದಿನ ದಿನಗಳಲ್ಲಿ ಯಾವ ಥರ ನಮ್ಮ ರಾಜ್ಯ ನಾಯಕರು, ಜಿಲ್ಲಾ ನಾಯಕರು ಯಾವ ಥರ ಡಿಸೈಡ್ ಮಾಡ್ತಾರೆ, ಆ ಡಿಸಿಷನ್ಗೆ ನಾವು ನಮ್ಮ ಸಂಪೂರ್ಣ ಬೆಂಬಲ ಇದೆ ಮತ್ತು ಒಪ್ಪಿಗೆ ಇದೆ. ಯಾವುದೇ ಆಮಿಷಗಳು ಮತ್ತು ನನ್ನ ಒಂದು ಬೇಡಿಕೆಗಳು ಈ ಪಕ್ಷಕ್ಕೆ ಸೇರ್ತಾ ಇದ್ದೀನಿ ಆ ಬೇಡಿಕೆಗಳೊಂದಿಗೆ ಅಂತ ಅದು ಯಾವುದೂ ಇಲ್ಲ. ನನ್ನ ಅಸಂಖ್ಯಾತ ಬೆಂಬಲಿಗರು ಇದಕ್ಕೆ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಮುಂಚೂಣಿ ಈ ನನ್ನ ಅಭಿಮಾನಿಗಳು, ಈ ಸುಂಟಿಕೊಪ್ಪ ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ತೋಳಶೆಟ್ಟಳ್ಳಿ ಇರ್ಬೋದು, ಮಡಿಕೇರಿ ಇರ್ಬೋದು, ದೊಡ್ಡ ದೊಡ್ಡ ಪಂಚಾಯತ್ ಲೆವೆಲ್ ನಾಯಕರು ಅಥವಾ ಜಿಲ್ಲಾ ಜಿಲ್ಲಾ ನಾಯಕರು ಸೇರುವ ಹಂತದಲ್ಲಿದ್ದಾರೆ. ಆದರೆ ನಾನು ಈ ಸಾರಿ ಬೇಡ, ಮುಂದಿನ ಒಂದು ಸಭೆಯಲ್ಲಿ ನೀವೆಲ್ಲ ಸೇರ್ಬೋದು ಅಂತ ಹೇಳಿದ್ದೀನಿ. ನನ್ನ ಸಣ್ಣ ಬಳಗದ ಅಭಿಮಾನಿ ಸಂಘದಲ್ಲಿ ಅಸಂಖ್ಯಾತ ಜನ ಸೇರ್ತಾರೆ. ಆಲ್ಮೋಸ್ಟ್ ನಾಳೆನೇ ಒಂದು ಮುನ್ನೂರು ಜನಕ್ಕೆ ಅಥವಾ ಇನ್ನೂರು ಜನಕ್ಕೆ ರೆಸ್ಟ್ರಿಕ್ಟ್ ಮಾಡಿದೀವಿ. ಬೇರೆ ಜನರೆಲ್ಲ ಇನ್ನೊಂದು ಸಭೆಯಲ್ಲಿ ಸೇರ್ಬೋದು ಅಂತ. ಇನ್ನೂರು ಜನ ಅಂತೂ ನಾಳೆ ಸೇರೇ ಸೇರ್ತಾರೆ. ಇಂಟರ್ನಲ್ ಡಿಸ್ಪ್ಯೂಟ್ ಸ್ವಲ್ಪ ಇತ್ತು. ಸೊ ಹಾಗಾಗಿ ನನಗೆ ಗೌರವ ಸಿಕ್ಕೋ ಕಡೆ ಗೌರವ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನು ನಾನು ಯಾರ ಹಾಗೆ ಪೇಪರ್ ಸ್ಟೇಟ್ಮೆಂಟ್ ಕೊಡೋದು ಅಥವಾ ಬಾಯಿಗೆ ಬಂದಾಗೆ ಸ್ಟೇಜಲ್ಲಿ ಮಾತಾಡೋದು ಇದೆಲ್ಲ ಇಲ್ಲ. ನನಗೆ ನನ್ನದೇ ಆದ ಒಂದು ಪ್ರೊಸೀಜರ್ಸ್ ಇದೆ. ನನ್ನ ಮನೆಗೆ ಇವತ್ತು ಆದರೂ ನೂರರಿಂದ ನೂರೈವತ್ತು ಜನ ಬರ್ತಾರೆ, ಎರಡು ಸ್ಯಾಟರ್ಡೆ ಸಂಡೇ. ಅವ್ರಿಗೆ ಏನೇನು ಬೇಕೋ ಕೊಡ್ತೀನಿ. ನೀವು ನೀವೇ ಒಂದ್ಸರಿ ಕೇಳಿದ್ರಿ, ಏನೋ ಮಾಧ್ಯಮದವರೇ ಕೇಳಿದ್ರು, ನಿಮಗೆ ಟಿಕೆಟ್ ಸಿಕ್ಲಿಲ್ಲ, ನೀವು ಸಮಾಜ ಸೇವೆ ನಿಲ್ಲಿಸ್ತೀರಾ ಅಂತ. ನಾನು ಯಾವುದು ನನ್ನ ಕೈಯಲ್ಲಿ ದೇವ್ರು ಹೇಗಿಟ್ಟಿರ್ತಾನೆ, ಅವತ್ತು ಲೆವೆಲ್ಗೆ ಹೇಗಿಟ್ಟಿರ್ತಾನೆ ಆ ಲೆವೆಲಲ್ಲಿ ಕೊಡ್ತೀನಿ, ಇವತ್ತು ಹೇಗಿಟ್ಟಿರ್ತಾನೆ ಆ ಲೆವೆಲಲ್ಲಿ ಕೊಡ್ತೀನಿ. ಆದ್ರೆ ಇವತ್ತು ಜನ ಬರ್ತಾರೆ ನನ್ನ ಹತ್ರ, ಉದ್ಯೋಗಕ್ಕೆ ಬರ್ತಾರೆ. ಈ ಸೀಟ್ಗಳಿಗಂತೂ ಈಗ ನಾನು ಒಕ್ಕಲಿಗರ ಸಂಘದ ಡೈರೆಕ್ಟರ್ ಆಗಿರೋದ್ರಿಂದ ಅವ್ರಿಗೆ ನರ್ಸಿಂಗ್ ಕಾಲೇಜ್ ಆಗಿರ್ಬೋದು, ಹಾಸ್ಟೆಲ್ ಸೀಟ್ ಆಗಿರ್ಬೋದು, ಎಲ್ಲ ಎಲ್ಲಿ ಸಿಗ್ತಾರೆ ಅಲ್ಲಿಂದ ಕೊಡ್ತಾ ಇದ್ದೀನಿ. ಒಂದು ಜೋಕಿಗೆ ಹೇಳೋದು ಉಂಟು, ನಾನು ಫ್ರೀಯಾಗಿ ಮಾಡಿಕೊಟ್ರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ನಾನು ಆಫೀಸಿಗೆ ಬನ್ನಿ, ಮನೆಗೆ ಬನ್ನಿ, ಅಲ್ಲಿಗೆ ಅಪ್ಲಿಕೇಶನ್ ತಗೊಬನ್ನಿ, ಇಲ್ಲಿ ಸಿಗ್ನೇಚರ್, ಆ ರೀತಿ ಹೇಳಿದ್ರೆ ಮಾತ್ರ ಸ್ವಲ್ಪ ನಿಮ್ಗೆ ಕಷ್ಟ ಗೊತ್ತಾಗಿ ಓ ಕೊಡ್ಸಿದ್ರು ಅಂತ ಆಗುತ್ತೆ. ಈಗ ನೀವು ಬಂದವರಿಗೆಲ್ಲ ಮೂರು ಜನರಿಗೆ, ನಾಲ್ಕು ಜನರಿಗೆ, ಐದು ಜನರಿಗೆ ಅಲ್ಲಲ್ಲೇ ಸೀಟ್ ಕೊಡಿಸ್ತೀನಿ, ಅಲ್ಲಲ್ಲೇ ಲೆಟರ್ ಸಿಗ್ನೇಚರ್ ಹಾಕೊಡ್ತೀನಿ, ಅಲ್ಲಲ್ಲೇ ಅಪ್ಲಿಕೇಶನ್ ಸಿಗ್ನೇಚರ್ ಹಾಕ್ತೀನಿ. ಹಾಗಾಗಿ ನನಗೆ ಒಕ್ಕಲಿಗರ ಸಂಘದಿಂದ ತುಂಬಾ ಹೆಲ್ಪ್ ಮಾಡಿದ್ದೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಇಲ್ಲಿ ಯಾರು ಶಾಸಕರಾಗ್ತಾರೆ ಅಥವಾ ಯಾವ ಆ, ಇದು ಮಟ್ಟದಲ್ಲಿ ನಮ್ಮ ಬೆಳವಣಿಗೆ ಇರುತ್ತೆ, ಆ ಮಟ್ಟದಲ್ಲಿ ನಾನು ಅವ್ರ ಜೊತೆ ಕೋಆರ್ಡಿನೇಟ್ ಕೋಆರ್ಡಿನೇಟ್ ಮಾಡಿ ಸಮಾಜದ ಏಳಿಗೆಗೆ ದುಡಿತೀನಿ. ನಾನೀಗ ಸೇರ್ತೀನಿ ಅಂತ ಹೇಳುವಾಗ ಎಲ್ಲರೂ ನನ್ನ ಅಭಿಮಾನಿಗಳು ಮತ್ತೆ ಎಕ್ಸಿಸ್ಟಿಂಗ್ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ನಾಯಕರಾಗಿರ್ಬೋದು, ಅಥವಾ ಆ, ರಾಜ್ಯದ ನಾಯಕರಾಗಿರ್ಬೋದು, ಯಾರೊಬ್ರು ಏನೂ ಒಂದು ಚಕಾರ ಎತ್ತಲಿಲ್ಲ. ಆದ್ರೆ ನಮ್ಮ ನಮ್ದು ನಾನ್ ಕಾಂಟ್ರವರ್ಸಿಯಲ್ ವ್ಯಕ್ತಿ ಅನ್ನೋದು ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಹಾಗಾಗಿ ನಾನು ಒಕ್ಕಲಿಗರ ಸಂಘದಲ್ಲೂ ಇವತ್ತು ನನ್ನದೇ ಆದ ಛಾಪ್ ಮೂಡಿಸಿದ್ದೀನಿ. ಯಾವುದೇ ಕರಪ್ಷನ್ಗೆ ಅಥವಾ ಯಾವುದೇ ತರ ಆ ಅವ್ಯವಹಾರಗಳಿಗೆ ನಾನು ಭಾಗಿಯಾಗಿಲ್ಲ ಅಲ್ಲಿ. ಹಾಗಾಗಿ ಎಲ್ರಿಗೂ ಗೊತ್ತು, ಸ್ಟೇಟಲ್ಲೂ ಗೊತ್ತು, ಇಲ್ಲೂ ಗೊತ್ತು. ನನಗೆ ನಾನು ಆ ವಿವಾದ ಯಾವುದೂ ಹುಟ್ಟಾಕೊಳ್ಳದೆ ಇದುವರೆಗೆ ಯಾವುದೇ ಒಂದು ವಿವಾದಗಳಾದೆ, ಇಂಗ್ಲೀಷಲ್ಲಿ ಹೇಳೋದು ನಾನ್ ಕಾಂಟ್ರವರ್ಸಿಯಲ್ ಪರ್ಸನ್ ಆಗಿದ್ದೀನಿ. ಇನ್ನು ಮುಂದೆ ಅದೇ ತರ ಸಮಾಜ ಸೇವೆಯಲ್ಲಾಗ್ಲಿ ಎಲ್ಲಿ ಆಗಲಿ ಅವರು ಇವರು ಅಂತ ನೋಡಲ್ಲ, ಮನುಷ್ಯ ಜನಾಂಗ ಅಂತ ನೋಡಿ ಎಲ್ರಿಗೂ ನಾನು ನನ್ನ ಕೈಯಲ್ಲಾದಷ್ಟು ಹೆಲ್ಪ್ ಮಾಡ್ತೀನಿ. ಈಗ ರಾಜ್ಯದಿಂದ ಎರಡು ಮೂರು ನಾಯಕರು ಬರೋದಿತ್ತು, ಒಂದ್ ಒಬ್ರು ಆಲ್ರೆಡಿ ಕನ್ಫರ್ಮ್ ಆಗಿದೆ. ನಮ್ಮ deputy C M, ex deputy C M Ashwath Narayan ಅವರು ಬರ್ತಾ ಇದ್ದಾರೆ. ಒಂದಿನ ಮುಂಚಿತವಾಗೇ ಬರ್ತೀನಿ ಅಂತ ಹೇಳಿದ್ರು, ಇಲ್ಲ ಅಂತ ಹೇಳಿದ್ರೆ ಹನ್ನೊಂದು ಗಂಟೆಗೆ ಸರಿಯಾಗಿ ಅವರು ಸಭೆಗೆ ಅಟೆಂಡ್ ಆಗ್ತಾರೆ. ಒಂದು ಜಿಲ್ಲೆಯಲ್ಲಿ ಎಲ್ಲ ನಾಯಕರುಗಳು ಬರ್ತಾರೆ. ಕೆ ಜಿ ಬೋಪಯ್ಯ ಸರ್ ಆಗಿರ್ಬೋದು, ಅಪ್ಪಚ್ಚುರಂಜನ್ ಸರ್ ಆಗಿರ್ಬೋದು, ನಮ್ಮ ರವಿ ಕುಸ ರವಿ ಕಾಳಪ್ಪ ಅವರಾಗಿರ್ಬೋದು, ಮತ್ತೆ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಹೋಬಳಿ ಮಟ್ಟದ ಕಾರ್ಯಕರ್ತರೆಲ್ಲ ಬರ್ತಾರೆ.